ಇದನ್ನ ಹೇಳಿ ಆಮೇಲೆ ಈ ವಿತರಕರು ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಆ ಬೇಡಿಕೆ ಏನಪ್ಪಾ ಅಂತಂದ್ರೆ, ಈಗ 1 ರೂಪಾಯಿ 24 ಪೈಸೆ 24 ಪೈಸೆ ಕಮಿಷನ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಮುನಿಯಪ್ಪನವರು ಒತ್ತಾಯ ಮಾಡಿ ಕೊಡ್ಲೇಬೇಕು, ಕನಿಷ್ಠ 1 ರೂಪಾಯಿ 50 ಪೈಸೆ ಕೊಡ್ಲೇಬೇಕು. 1 ರೂಪಾಯಿ 50 ಪೈಸೆ ಕೊಡ್ಲೇಬೇಕು ಅಂತ ಹೇಳಿದ್ದಾರೆ. ಈಗ 1 ರೂಪಾಯಿ 50 ಪೈಸೆ ಕೊಡ್ಲಿಕ್ಕೆ ಒಪ್ಕೊಂಡಿದ್ದೇನೆ. 1 ರೂಪಾಯಿ 50 ಪೈಸೆ ಕಮಿಷನ್ ಇನ್ ಮೇಲೆ ಆಗ್ಬೋದಾ? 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 ನಾನು ಕೌನ್ಸಿಲ್ಗೆ ಹೋಗ್ಬೇಕಾಗಿದೆ. ಇಲ್ಲ ಇಲ್ಲ, ಆಮೇಲೆ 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 ಆಮೇಲೆ. ಈಗ ಸದ್ಯಕ್ಕೆ ಇದು ಮಾಡಿ ಬರ್ತಾ ಇಲ್ಲ ನಾನು. ಏಯ್, ಆದ್ರಿಂದ ನಿಮಗೆ ಯಾಕಂತಂದ್ರೆ ನಾನು ಹಳ್ಳಿಯಿಂದ ಬಂದವನು, ಬಹಳ ಜನ ಯುವಕರು, ರೈತರು, ಬಡವರು, ದಲಿತರು ಈ ವಿತರಕರಾಗಿದ್ದಾರೆ. ಇವರಿಗೆ ಕಮಿಷನ್ ಬಹಳ ಕಡಿಮೆ ಇತ್ತು, ಅದರಿಂದ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ 1 ರೂಪಾಯಿ 24 ಪೈಸೆಯಿಂದ 1 ರೂಪಾಯಿ 50 ಪೈಸೆಗೆ ಏರಿಸಿದ್ದೇವೆ. ಈಗಲಾದ್ರೂ ನಮ್ಮ ಜೊತೆ ಇರ್ತೀರಾ? ಈಗಲಾದ್ರೂ ನಮ್ಮ ಜೊತೆ ಇರ್ತೀರಾ?